ನಮಸ್ಕಾರ.
ನಮಸ್ತೆ, ಹೇಳಿ ಸರ್. Pretha.
Pretha ಇದೇ ಒಬ್ಬ ನಿರ್ದೇಶಕನಾಗಿ ನಾನು ತುಂಬ ಎಂಜಾಯ್ ಮಾಡಿ ನಿರ್ದೇಶನ ಮಾಡಿದಂಥ ಸಬ್ಜೆಕ್ಟು. ಹಾರರ್ ಜಾನರ್ ನಾನು ತುಂಬ ಎಂಜಾಯ್ ಮಾಡ್ತೀನಿ, ಥ್ರಿಲ್ ಕೊಡುತ್ತೆ ಅದು ನನಗೆ. ಸೊ ಆ ಥ್ರಿಲ್ಲಲ್ಲಿ ಒಬ್ಬೊಬ್ಬನೇ ಯಾವುದೋ ಬೇರೆ ಶೂಟಿಂಗ್ಗೆ ಕೇರಳಕ್ಕೆ ಹೋದಾಗ ಕೂತ್ಕೊಂಡು ಬರೆದಿದ್ದಂಥ ಸಬ್ಜೆಕ್ಟು. ಅದನ್ನು ಒಂದು ಫುಲ್ ಫಾರ್ಮ್ ಮಾಡಿ ಅದಕ್ಕೆ ಒಂದು ಚಿತ್ರಕಥೆ ಎಲ್ಲ ಬರೆದು ಸಂಭಾಷಣೆ ಎಲ್ಲ ಕಿರಣ್ ಆರ್ ಹೆಮ್ಮಿಗೆ ಅಂತ ಅವ್ರ ಜೊತೆ ಕೂತ್ಕೊಂಡು ಅದನ್ನು ನಾನು ಕಂಪ್ಲೀಟ್ ಮಾಡಿದೆ. ಸೊ ಅದಾದಮೇಲೆ ಅದನ್ನು ಪ್ರತಿ ಸತಿ ಹಂತದಲ್ಲಿ ಈಗ ನಿರ್ದೇಶನ ಮಾಡ್ತಾ ಇರಬೇಕಾದ್ರೆ ಒಂದು ಬೇರೆ ಕಲಾಕಾರ ನೋಡಿರ್ಬೋದು ನೀವು, ಕಿಲಾಡಿ ಪೊಲೀಸ್ ನೋಡಿರ್ಬೋದು, ಗನ್ ನೋಡಿರ್ಬೋದು, ಬೇರೆ ಬೇರೆ ಜಾನರ್ಸಲ್ಲಿ ಕೆಲಸ ಮಾಡಿದ್ದು. ಬಟ್ ಇದು ಒಬ್ಬ ನಿರ್ದೇಶಕನಾಗಿ ನನಗೆ ಚಾಲೆಂಜ್ ಅನಿಸ್ತು. ಹಾಗೆ ಇದರಲ್ಲಿ ಡಾಕ್ಟರ್ ಸೂರ್ಯ ಅಂತ ಒಂದು ಪಾತ್ರ ಮಾಡಿದ್ದೀನಲ್ವ, ಸೊ ಹಾಗಾಗಿ ಆ ಪಾತ್ರ ನನಗೆ ತುಂಬ ಚಾಲೆಂಜಿಂಗು, ಇದನ್ನು ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿ ನನ್ನನ್ನು ನಾನು ಕಾಸ್ಟ್ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಒಂದು ಸರ್ಪ್ರೈಸ್ ಏನು ಅಂತಂದರೆ, ಶುಕ್ರವಾರ ನಾವು ರಿಲೀಸ್ ಮಾಡ್ತೀವಿ pretha ಸಿನಿಮಾನ. ಸುಮಾರಷ್ಟು ಜನ ಬರ್ತಾರೆ. ಶನಿವಾರ ಏನು ಅಷ್ಟು ಕಲೆಕ್ಷನ್ ಇಲ್ಲ ಅಂತ ಅನ್ನೋಷ್ಟರಲ್ಲಿ ಭಾನುವಾರದಿಂದ ಸಾಕಷ್ಟು ಜನ ಯಂಗ್ಸ್ಟರ್ಸು, ಕಾಲೇಜ್ ಗೋಯರ್ಸು, ಹುಡುಗರು ಹುಡುಗಿರು ಇವರೆಲ್ಲ ಬಂದು ನೋಡಿ ನಮಗೆ ಮಾಲ್ಸಿಂದ ಎಲ್ಲ ಕಡೆ ರೆಸ್ಪಾನ್ಸ್ ಬರ್ತಾ ಇದೆ. ಸರ್, ಯಂಗ್ಸ್ಟರ್ಸ್ ತುಂಬ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಆ ಟೈಮಿಂಗ್ ಕೂಡ ಅದೇ ಥರನೇ ಇದೆ, 1:30 ಮಧ್ಯಾಹ್ನ, 4:30. ಸೊ ಈ ಥರದ್ದೆಲ್ಲ ಟೈಮಿಂಗ್ ನೋಡಿಕೊಂಡು ತುಂಬ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಆ್ಯಂಡ್ they are enjoying ಅಂತ. ಸೊ ದಿನೇ ದಿನೇ ಭಾನುವಾರದಿಂದ ಸೋಮವಾರಕ್ಕೆ, ಸೋಮವಾರದಿಂದ ಮಂಗಳವಾರಕ್ಕೆ ಈಗ ಕಲೆಕ್ಷನ್ಸ್ ಜಾಸ್ತಿ ಆಗ್ತಾನೆ ಇದೆ. ಸೊ ಅದು ಒಬ್ಬ ನಿರ್ಮಾಪಕನಾಗಿ ನನಗೆ ಸಂತೋಷ ಕೊಟ್ಟಿದೆ. ನಿರ್ದೇಶಕನಾಗಿ ನಾನು ಇಡೀ ಸಿನಿಮಾನ ನೋಡಿದಾಗ pretha ಮಾಡುವಾಗ ನನ್ನ ಕಲಾವಿದರ ಜೊತೆ, ಈಗ ನಮ್ಮ ಹೀರೋಯಿನ್ ಹೇಳಿರ್ಬೋದು ನಾನು ಅಷ್ಟು ಸ್ಟ್ರಿಕ್ಟ್ ಇಲ್ಲ ಅಂತ, ಎಲ್ಲೆಲ್ಲಿ ಸೀರಿಯಸ್ ಆಗಿರಬೇಕು ಅಲ್ಲಲ್ಲಿ ಸೀರಿಯಸ್ ಆಗಿ, ಯಾಕಂದರೆ ಅವ್ರ ಏಜ್ ಅಂಥದ್ದು, ಅವರು ಅದನ್ನು ಲೈಟಾಗಿ ತೊಗೊಂಡಿರ್ಬೋದು ಯಾವುದೋ ಒಂದು ಸೀನನ್ನು, ಅವರನ್ನು ಒಬ್ಬ ನಿರ್ದೇಶಕನಾಗಿ ಸೀರಿಯಸ್ ಆಗಿ ಡೈರೆಕ್ಟ್ ಮಾಡಿದಾಗ ಅವರು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಮಾಡ್ತಾರೆ. ನಾನು ಅವತ್ತು ಹೇಳಿದ್ದೆ, ನೀವು ನೋಡಿ ಸಿನಿಮಾ ಆಗಿ ತೆರೆ ಮೇಲೆ ನೋಡಿದಾಗ ಜನ ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದಾಗ you will thank me ಅಂತೇಳಿ. ಅದೇ ಥರ ಇದು ನೋಡಿದವ್ರು ಅಷ್ಟು ಜನ ನೀವು ಫಸ್ಟ್ ಟೈಮ್ ಮಾಡಿದಿರಲ್ಲ, ಮಾಡಿದ್ದೀರಾ ಅಂತ ಅನಿಸ್ತಾ ಇಲ್ಲ ಅಂತ ಅಹಿರಾ ಶೆಟ್ಟಿ ಅಂತ ಅವರಿಗೆ ತುಂಬ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ತೂಕವಾದ ಪಾತ್ರ ಶಿವಯ್ಯ ಅಂತ ಮಂತ್ರವಾದಿ, ನಮ್ಮ BM Venkatesh ಅವರಿರ್ಬೋದು, ತುಂಬ ಹೀರೋ ಜೊತೆಗೇ ಟ್ರಾವೆಲ್ ಆಗುವಂಥ ಕ್ಯಾರೆಕ್ಟರ್ ಮಂಜು, ಆ ಮಂಜು ಕ್ಯಾರೆಕ್ಟರ್ನ ಅಮಿತ್ ಅವ್ರು ಮಾಡಿದ್ದಾರೆ. ಆಮೇಲೆ ಫಾದರ್ ಕ್ಯಾರೆಕ್ಟ್ರು ಪುರುಷೋತ್ತಮ್ ತಲವಾಟ ಅವ್ರು ಮಾಡಿದ್ದಾರೆ. ಈ ಥರ ಹಲವಾರು ಅದ್ಭುತವಾದಂಥ ಕಲಾವಿದರು, ನೀನಾಸಂ ಆರ್ಟಿಸ್ಟು, ರಂಗಾಯಣದ ಆರ್ಟಿಸ್ಟು ಸುನೀತಾ ಅಂತ ಇರ್ಬೋದು. ಸೊ ಈ ಥರ ತುಂಬ ಒಳ್ಳೊಳ್ಳೆ ಕಲಾವಿದರು ಸಿಕ್ಕಿದ್ದಾರೆ ನನಗೆ ಈ ಚಿತ್ರದಲ್ಲಿ. ಆ್ಯಂಡ್ ಅವರೆಲ್ಲರ ಸಪೋರ್ಟ್ ಆ್ಯಂಡ್ ಮುಖ್ಯವಾಗಿ ಟೀಮ್ ಮೆಂಬರ್ಸ್, ಟೆಕ್ನಿಷಿಯನ್ಸು, ಸೊ ರಾಜ ಶಿವಶಂಕರ್ ಅಂತ, ಶಿವಶಂಕರು ಸಿನಿಮಾಟೋಗ್ರಾಫರು, ಜೀವನ್ ಅಂತ ನಮ್ಮ editor, music especially Praveen Srinivas Murthy MLA, Franklin ಅವರು ರೀ ರೆಕಾರ್ಡಿಂಗ್ ಮಾಡಿದಂಥವ್ರು ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಕಲರಿಸ್ಟ್ ಇರ್ಬೋದು ವಿನಯ್, ಪ್ರತಿಯೊಬ್ಬರು. ಆ್ಯಂಡ್ ನವೀನ್ ಸಜ್ಜು ಅವ್ರ ಹಾಡಂತೂ ಒಂದು 3-4 ಲಕ್ಷ ವ್ಯೂಸ್ ಆಗಿದೆ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಯಾಕಂದರೆ ಹಾರರ್ ಆಗಿರೋದ್ರಿಂದ ನನ್ನ ಈ ಪ್ರೇತ ಸಿನಿಮಾದ ಎಫರ್ಟ್ ಏನಿತ್ತು ಅಂತಂದರೆ ರಿಯಲಿಸ್ಟಿಕ್ಕಾಗಿ ಪ್ರೆಸೆಂಟ್ ಮಾಡೋಣ, ನಮ್ಮ ಮನೇಲೇನೋ ನಡೀತಾ ಇದೆಯೇನೋ ಅಥವಾ ಇನ್ನೊಂದು ಏನೋ ನಾವು ರಿಯಲಾಗಿ ನೋಡ್ತಾ ಇದ್ದೀವೇನೋ ಅನ್ನೋಷ್ಟರ ಮಟ್ಟಿಗೆ ಸಟ್ಲಾಗಿ ಪರ್ಫಾರ್ಮೆನ್ಸಸ್ ಮಾಡಿಸಿ ಇದನ್ನು ಪ್ರೆಸೆಂಟ್ ಮಾಡೋಣ ಅಂತ ಏನು ಅಂದ್ಕೊಂಡಿದ್ನು ಅದು ತೆರೆ ಮೇಲೆ ಕಾಣ್ತಾ ಇದೆ. ನನಗೇನು ಸ್ಕ್ರಿಪ್ಟ್ ಹಂತದಲ್ಲಿ ಅಂದ್ಕೊಂಡಿದ್ನೋ ಅದನ್ನೇ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಸೊ ಎಷ್ಟೋ ಸತಿ ನಾವು ಸ್ಕ್ರಿಪ್ಟಲ್ಲಿ ಬರೆದಿದ್ದನ್ನು ತೆರೆ ಮೇಲೆ ತರುವಾಗ ಬೇರೆ ಥರನೇ ಕಾಣಿಸುತ್ತೆ. ಬಟ್ ಇಲ್ಲಿ ಫಸ್ಟ್ ಟೈಮ್ ನಾವು ಏನು ಅಂದ್ಕೊಂಡು ಬರೆದಿದ್ವೋ, ಡೈಲಾಗ್ಸ್ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು, ಒಬ್ಬ ಕಲಾವಿದನಾಗಿ ನನಗದು ಇನ್ನೊಂದಷ್ಟು ಸುಲಭ ಆಗುತ್ತೆ ಕಲಾವಿದರಿಗೆ ಇದನ್ನು ಮಾಡಿ ತೋರಿಸಿ ನನಗೆ ಈ ಥರದ್ದೇನೋ ಬೇಕು ಅಂತ ಹೇಳೋದಕ್ಕೆ. ಹಾಗಾಗಿ ಅದು ಅಷ್ಟು ಎಂಜಾಯ್ ಮಾಡಿದ್ದೀನಿ. ಅದನ್ನು ಇವತ್ತು ನೋಡ್ತಾ ಇರಬೇಕಾದ್ರೆ ಸೇಮ್ ನಾವೇನು ಅಂದ್ಕೊಂಡಿದ್ದೆ, ನನ್ನ ಕಲ್ಪನೆಯಲ್ಲಿ ಏನಿತ್ತು ಅದು ಅದೇ ಥರ ಬಂದಿದೆ. ಸೊ ಅದು ಕ್ಯಾಪ್ಚರ್ ಆಗಿದೆ ಮೂಮೆಂಟ್ಸು. ಆ್ಯಂಡ್ ತುಂಬ ಅನ್ಎಕ್ಸ್ಪ್ಲೇನ್ಡ್, ಇದು ಪ್ರೇತಾದ ಅನ್ಎಕ್ಸ್ಪ್ಲೇನ್ಡ್ ಅಂತ ನಾನು ಇಟ್ಟಿರೋದಕ್ಕೂ ಅಲ್ಲಿ ಕೆಲವೆಲ್ಲ ಆಗಿರೋದಕ್ಕೂ ವಿಷಯಗಳು ತುಂಬ, ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಾವು ಒಂದು ಇಡೀ ಸೀನನ್ನು ಮಾಡಿರ್ತಾ ಇದ್ವಿ. ರಾತ್ರಿ 2 ಗಂಟೆ ರಾತ್ರಿವರೆಗೂ ಮಾಡಿ ಕಲಾವಿದರು ಎಲ್ಲರೂ ಒಂದು ರಿಹರ್ಸಲ್ ಮಾಡಿ, ಡೈಲಾಗ್ ರಿಹರ್ಸಲ್ಸ್ ಮಾಡಿ, ಪ್ರಾಪರ್ಟೀಸು ಅದು ಇದು ಎಲ್ಲ ಥರದ್ದು ಮಾಡಿ, ಬೆಳಗ್ಗೆ ಎದ್ದು ಆ ಸೀನು ಒಂದು ರಫ್ ಎಡಿಟ್ ಥರದ್ದೇನೋ ಕೇಳಿದಾಗ ಸರ್ ಸೌಂಡೇ ಬಂದಿಲ್ಲ ಅಂದ್ಬಿಡೋರು. ಆ್ಯಂಡ್ ಅದು ಆಗೋಕ್ಕೆ ಚಾನ್ಸೇ ಇಲ್ಲ. ಸೌಂಡು ಎಲ್ಲ ಬೇರೆ ಎಲ್ಲ ಸೀನ್ಸ್ ಇರುತ್ತೆ, ಯಾವುದೋ ಒಂದು ಸೀನಲ್ಲಿ ಹಿಂದ್ಗಡೆ ದೆವ್ವ ಒಂದು ನಿಂತಿದೆ, ಆ ಪ್ರೇತ ನಿಂತಿದೆ ಅನ್ನೋ ಒಂದು ಸೀನಲ್ಲಿ ನಾವು ಏನೇನು ಮಾತಾಡಿದ್ದೀವೋ ಆ ಸೀನ್ ಸೌಂಡ್ಸೇ ರೆಕಾರ್ಡ್ ಆಗಿಲ್ಲ. ಅಂಡ್ ನಮ್ಗೆ ಆವಾಗ ಒಂಥರ ಮೈಯೆಲ್ಲ ತಣ್ಣಗಾದಂಗೆ ಆಗೋದು, ಇದೇನಪ್ಪ ಈ ಥರದ್ದು ಎಫೆಕ್ಟು. ಸಿ ಒಬ್ಬ ನಿರ್ದೇಶಕನಾಗಿ ನಾನು ಏನೋ ಒಂದು ಕಲ್ಪನೆ ಮಾಡ್ಕೊಂಡು ಆ ಚಿತ್ರವನ್ನು ಆ ಸೀನನ್ನು ನಿರ್ದೇಶನ ಮಾಡಿರ್ತೀನಿ. ಬಟ್ ಈ ಥರ ಆದಾಗ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಥರ ಆಗುತ್ತೆ. ಆ್ಯಂಡ್ ಫಿಲ್ಮ್ ಎಲ್ಲ ಮುಗಿದ ಮೇಲೆ ನಾವು ರೀ ರೆಕಾರ್ಡಿಂಗ್ ಹಂತದಲ್ಲಿದ್ದಾಗ ಅಲ್ಲಿ ಯಾವುದೋ ನಾವು ನಮ್ಮೊಂದು ರೀಲ್ನ ನಾವು ಕಳಿಸಿ ಇದಕ್ಕೆ 5.1 ಮಿಕ್ಸಿಂಗ್ ಮಾಡಬೇಕು ಅಂದಾಗ ನಾವು 0 0 ಇಂದನೇ ಟೈಮ್ ಕೋಡ್ ಶುರು ಮಾಡಿರ್ತೀವಿ. ಅದು ನಮ್ಮ ಎಡಿಟಿಂಗ್ ಸಿಸ್ಟಮಲ್ಲೂ ಸೇಮ್ ಇರುತ್ತೆ. ಅವ್ರ ಸಿಸ್ಟಮ್ಗೆ ಹೋದಾಗ ಅವ್ರು ಸಿಂಕೆ ಆಗ್ತಾಯಿಲ್ಲ ಸರ್, ಡೈಲಾಗಿಗೂ ಪಿಕ್ಚರ್ ಸಿಂಕೆ ಕೊಟ್ಟಿಲ್ಲ ನೀವು ಅಂತ. ಆಮೇಲೆ ಚೆಕ್ ಮಾಡಿದ್ರೆ 2 ಬ್ಲ್ಯಾಂಕ್ ಫ್ರೇಮ್ ಬಂದಿದೆ ಅಲ್ಲಿ. ಸೊ ಬೇರೆ ಸಿಸ್ಟಮಲ್ಲಿ ಹಾಕಿದಾಗ ಕರೆಕ್ಟಾಗಿರುತ್ತೆ. ಅಲ್ಲಿ ವರ್ಕ್ ಶುರು ಮಾಡಬೇಕು ಅಂತ ನೋಡಿದಾಗ 2 ಬ್ಲ್ಯಾಂಕ್ ಫ್ರೇಮು, 1 2 2 ಫ್ರೇಮ್ ಆದಮೇಲೆ ಮೂರನೇ ಫ್ರೇಮಿಂದ 0 0 ಶುರು ಆಗುತ್ತೆ. ಅದು ಹಿಂಗೆ ಅದು ಪ್ರತಿ ಅವ್ರು ಹೇಳ್ತಾರೆ ಸರ್, ನನ್ನ ಟೆಕ್ನಿಷಿಯನ್ ನಮ್ಮ ಶಂಕರ್ ಅವರು ಮಿಕ್ಸಿಂಗ್ ಮಾಸ್ಟರ್ ಮಾಡೋದು, ಅವರು ಇಲ್ಲ ಸರ್ ಈ ಥರ ಆಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಸಿನಿಮಾದ ಸ್ಕ್ರೀನಿಂಗ್ ಇರಬೇಕಾದ್ರೆ ಸರ್ ನಮ್ಮ ಶಿವಯ್ಯ ಪಾತ್ರದವರು ಅವರೇ ದೆವ್ವ ಬಿಡಿಸೋರು, ಅವರು ಈ ಪಾತ್ರನ ಮಾಡಿ ಸರ್ ಇವತ್ತು ಸ್ಕ್ರೀನಿಂಗ್ ಇದೆ ಬನ್ನಿ ಅಂದಾಗ ಅವರೆಲ್ಲೆಲ್ಲೋ ಸಿಕ್ಕಾಕೊಂಡಿರ್ತಾರೆ ಟ್ರಾಫಿಕಲ್ಲಿ. ಬರ್ತಾ ಇರಬೇಕಾದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಎದುರುಗಡೆಯಿಂದ ಒಂದು ಕ್ಯಾಂಟರ್ ಬಂದು ಅವ್ರು ಡ್ಯಾಶ್ ಮಾಡಿದೆ. ಇದನ್ನು ನೀವು ಕಾಕತಾಳಿ ಅಂತೀರೋ ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸಿನಿಮಾ ಮಾಡಿದ್ದೀವಿ ಅಂತ ಈ ಥರದ್ದೇನೋ ಆಗಿದೆಯೋ ಏನೋ. ನಾವು ಸಿನಿಮಾ ಶೂಟಿಂಗ್ ಮುಗಿಸಿ ಒಂದು 2 ತಿಂಗಳಾದಮೇಲೆ ಹೀರೋಯಿನ್ ಅವ್ರಿಗೆ ಗೊತ್ತಿಲ್ದಂಗೆ ಟೂ ವೀಲರ್ಲಿ ಹೋಗ್ತಾರೆ, ಅವ್ರು ಎಲ್ಲೋ ಜಾರ್ ಬಿದ್ದುಬಿಡ್ತಾರೆ, ಅವ್ರಿಗೇನೋ ಗಾಯಗಳಾಗ್ಬಿಡುತ್ತೆ ಮುಖಕ್ಕೆ ಮುಖ ಎಲ್ಲ.
ಇದಕ್ಕೆಲ್ಲ ಎಕ್ಸ್ಪ್ಲನೇಷನೇ ಇಲ್ದಂಗೆ ಆಗುತ್ತೆ. ಆ್ಯಂಡ್ ನಾನು ಈ ಸಿನಿಮಾನ ಅಂದ್ಕೊಂಡಿದ್ದು ಒಂದು 3 ಪಾರ್ಟ್ಸಲ್ಲಿ. ಒಂದು pretha the unexplained, ನಾವೀಗೇನು ಮಾಡಿದ್ದೀವಿ ಅದು, ಆ್ಯಂಡ್ ಒಂದು ಪ್ರೀಕ್ವೆಲ್ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಅದು pretha the beginning ಅಂತ, ಅದು ಪ್ರೀ ಇಂಡಿಪೆಂಡೆನ್ಸ್ ಟೈಮಲ್ಲಿ ಆಗುವಂಥದ್ದು. ಇನ್ನೊಂದು pretha the possession ಅಂತ. ಸೊ ಇದಾದ ನಂತರದ್ದು. ಸೊ ಈ 3 ಪಾರ್ಟ್ಸ್ ಮಾಡ್ಕೊಂಡು ಮಾಡಿದಾಗ ನಾನು ಆ್ಯಂಡ್ ಇನ್ನೊಬ್ರು ಯಾರಾದರೂ ಸ್ಟ್ರಾಂಗಾಗಿ ನನ್ನ ಜೊತೆಗೆ ನಿಂತ್ಕೋತಾರೆ, ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಾರೆ, ಅಥವಾ ನನಗೆ ತುಂಬ ಸಪೋರ್ಟ್ ಸಿಕ್ಬಿಟ್ಟಿದ್ರಂತೂ ಈ ಫಿಲ್ಮ್ನ ಇನ್ನೊಂದಷ್ಟು ಪ್ರಮೋಟ್ ಮಾಡಿ ಚೆನ್ನಾಗಿ ತಲುಪಿಸ್ಬೋದಿತ್ತು ಜನಗಳಿಗೆ. ಬಟ್ ಒಬ್ಬನೇ ನಿಂತ್ಕೊಂಡು ಒದ್ದಾಡ್ತಾ ಇದ್ದೀನಿ, ನಾನೊಬ್ಬ ನಿರ್ಮಾಪಕನಾಗಿ ನನ್ನ ಬೆನ್ನೆಲುಬಾಗಿ ನಮ್ಮ ಹಿಂದೆ ನಿಂತಿದ್ದವರು ನಮ್ಮ ಟೀಮ್ ಅವರು, ನಮ್ಮ ಆರ್ಟಿಸ್ಟು ಎಲ್ಲರೂ, ಸರ್ ಡೆಫಿನೆಟ್ಲಿ ಈ ಸಲ ಗೆಲ್ತೀವಿ ಸರ್, ಚೆನ್ನಾಗಿ ಬಂದಿದೆ ಸರ್ ಪಿಕ್ಚರು, ಟೆಕ್ನಿಷಿಯನ್ ನೋಡ್ತಾರೆ ಸರ್ ಚೆನ್ನಾಗಿ ಮಾಡಿದೆ, ಯಾರು ನೋಡಿದ್ರು ಡಬ್ಬಿಂಗ್ ಆರ್ಟಿಸ್ಟ್ನ ಮೆಚ್ಕೋಬೇಕು ಪ್ರತಿಯೊಬ್ಬರು, ನಮ್ಮ ಹೀರೋಯಿನ್ಗಾಗಲಿ ಇನ್ನೊಬ್ರಿಗಾಗಲಿ. ಆ ಒಂದು 3-4 ಜನ, ಆಶಿತ್ ಅವ್ರು ಇರ್ಬೋದು, ಅಶ್ವಿನಿ ಅವ್ರು ಇರ್ಬೋದು, ಪ್ರತಿಯೊಬ್ಬರು ಎಕ್ಸ್ಟ್ರಾಡ್ನರಿಗೆ ಮಾಡಿದ್ದಾರೆ. ಅಂದರೆ ಅವರು ಡಬ್ಬಿಂಗ್ ಮಾಡ್ತಾ ಇರಬೇಕಾದ್ರೆ ಒಂದು ಸೆಕೆಂಡ್ ಸ್ಟಾಪ್ ಆಗ್ಬಿಟ್ರು. ಸರ್ ಇದಕ್ಕೆ ನೆಕ್ಸ್ಟ್ ಏನಾಗುತ್ತೆ ನನಗೆ ಗೊತ್ತಿಲ್ಲ ಸರ್, ನಂಗೆ ತುಂಬ ಭಯ ಆಗ್ತಾಯಿದೆ, ಒಂದು ಸ್ವಲ್ಪ ನೀರು ಕುಡ್ಕೊಂಬಂದು ಸ್ಟಾರ್ಟ್ ಮಾಡ್ತೀನಿ ಸರ್ ಅಂತ. ಯಾಕಂದರೆ ಒಂದು ಸೀನಲ್ಲಿ ಇಂಟ್ರಲ್ ಆದಮೇಲೆ the heroine is possessed, ಆ ಪೊಸೆಷನ್ ಸ್ಟೇಟಲ್ಲಿ ಅವಳು ಕಿರ್ಚೋ ಒಂದು ಸೀಕ್ವೆನ್ಸ್ನ ಮಾಡ್ತಾ ಇರಬೇಕಾದ್ರೆ ಅವ್ರ ಕೈಲಿ ಆಗಲಿಲ್ಲ. ಸರ್ ನನಗೆ ಅನ್ನ ಆಗ್ತಾಯಿಲ್ಲ ಸರ್, ನಾನು ಒಂದು ಸ್ವಲ್ಪ ನೀರು ಕುಡ್ತೀನಿ, ಟೈಮ್ ತೊಗೊಳ್ತೀನಿ ಸರ್, ನಾನು ಆಚೆ ಬಂದುಬಿಡ್ತೀನಿ, ಈ 4 ಗೋಡೆ ಮಧ್ಯೆ ನನಗೆ ಆಗ್ತಾಯಿಲ್ಲ ಅಂತ ಹೆದರ್ಕೊಬಿಡೋರು. ಸೊ ಈ ಎಕ್ಸ್ಪೀರಿಯನ್ಸಸ್ ಇದೆಯಲ್ಲ ನನಗೆ ಈಗಲೂ ಜುಮ್ಮು ಅಂತ ಇದೆ ಹೇಳ್ತಾ ಇದ್ರೆ. ಈ ಎಕ್ಸ್ಪೀರಿಯನ್ಸಸ್ಗೋಸ್ಕರನೇ ನಾನು ಈ ಫಿಲ್ಮ್ ಚಿಕ್ಕ ವಯಸ್ಸಿಂದ ಏನೋ ಒಂದು ಯಾವುದೋ ಮನೇಲಿ ಕೂತ್ಕೊಂಡಾಗ ಯಾರೋ ಒಬ್ರು ವಯಸ್ಸಾದವ್ರು ಏನೋ ಒಂದು ಕತೆ ಹೇಳ್ತಾರೆ, ಈ ಥರ ದೆವ್ವದ ಕತೆ ಅಂದಾಗ ನಾವು ಎದುರ್ಕೊಂಡು ಎದುರ್ಕೊಂಡೇ ಕೇಳಿಸ್ಕೊಳ್ತಾ ಇದ್ವಿ. ಇನ್ನೊಬ್ರು ಯಾರ್ದೋ ಒಂದು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಹಿಂಗೇನೋ ನಡ್ಕೊಂಡು ಹೋಗ್ತಾ ಇದ್ರಂತೆ, ಯಾರೋ ಹಿಂದೆ ಹಿಂದೆ ಹಿಡ್ಕೊಂಡಂಗೆ ಅಂತ ಆಯಿತು ಅಂತ, ಯಾರ್ದೋ ಸೈಕಲಲ್ಲಿ ಹೋಗ್ತಾ ಇದ್ದವರು ಸೈಕಲ್ನ ಯಾರೋ ಹಿಡ್ಕೊಂಡಂಗೆ ಆಯಿತು ಅಂತ, ಅರಳಿ ಮರದ ಹತ್ರ ಹೋಗ್ಬೇಡ್ರಿ, ಇನ್ನೊಂದು ಯಾವುದೋ ಮರದ ಹತ್ರ ಹೋಗಬೇಡಿ, ಮೊನ್ನೆ ರಾತ್ರಿ ಹೊತ್ತು ಒಬ್ಬೊಬ್ಬರೇ ಓಡಾಡಬೇಡಿ ಅಂತ, ಈ ಥರದ್ದೆಲ್ಲ ಸಾಕಷ್ಟು ಕತೆಗಳನ್ನ, ರಿಯಲ್ ಲೈಫ್ ಕತೆಗಳನ್ನ ಕೇಳಿದ್ವಿ. ಮಲೆನಾಡು ರೀಜನಲ್ಲಂತೂ ನಾವು ಈಗ ಕಾರ್ನಾಡರದ್ದು ನಾವು ಕಾನೂರು ಹೆಗ್ಗಡ್ತಿರ್ಬೋದು, ದ್ವೀಪ ಇರ್ಬೋದು, ಇವೆಲ್ಲ ನಾವು ಮಲೆನಾಡು ರೀಜನಲ್ಲಿ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದಷ್ಟು ಕತೆಗಳನ್ನ ಹೇಳೋರು. ಆ ಕತೆಗಳನ್ನ ಕೇಳ್ತಾ ಕೇಳ್ತಾನೆ ನಮಗೆ ಭಯ ಆಗೋದು, ಬರೀ ಕೇಳಿಸ್ಕೊಂಡೆ. ಯಾಕಂದ್ರೆ ನಮ್ಮ ಇಮ್ಯಾಜಿನೇಷನಲ್ಲಿ ಒಂದು ಹಾರರ್ ಕತೆ ಅಂದ ತಕ್ಷಣ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಅಲ್ಲಿ ನೋಡೋದ್ರ ಜೊತೆಗೆ ನಮ್ಮ ಇಮ್ಯಾಜಿನೇಷನಲ್ಲಿ ಏನೋ ಒಂದಷ್ಟು ಓಡ್ತಾ ಇರುತ್ತೆ. ಇವತ್ತಿಗೆ ಎಲ್ಲರೂ ಆಚೆಯಿಂದ ಬಂದು, ಥಿಯೇಟ್ರಿಂದ ಆಚೆ ಬಂದು ಸರ್ ಚೆನ್ನಾಗಿ ಮಾಡಿದ್ದೀರ ಪಿಕ್ಚರ್, pretha ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬ ತುಂಬ ಸಂತೋಷ ಆಗುತ್ತೆ.
ಸರ್, ಇಷ್ಟೊತ್ತು ಬಹಳಷ್ಟು ವಿಷಯ ತಿಳಿಸಿದ್ರಿ, ಆದರೆ ಈ ಥಾಟ್ ಪ್ರೊಸೆಸ್ಸು ಯಾಕೆ harish raj ಅವರು ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದಾರೆ, ಈ ಥರ ಎಲ್ಲ ಒಂದು ಜವಾಬ್ದಾರಿನ ತಗೊಂಡು ಮಾಡುವಂಥದ್ದು ಮತ್ತು ಈ ಥಾಟ್ ಪ್ರೊಸೆಸ್ ಯಾಕೆ ಬಂತು?
ಈಗ ಒಂದು ನಾವು ಈಗ ಪ್ರತಿದಿನ ನಾವು ಅಡುಗೆನ ಮಾಡ್ತೀವಿ, ಅದನ್ನು ತಿಂತಾ ಇರ್ತೀವಿ. ಆ ಅಡುಗೆ ಮಾಡಿದವ್ರು ಏನು ಮಾಡಿದ್ರು, ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ರು, ಅದಷ್ಟು ರುಚಿಯಾಗೋದಕ್ಕೆ ಏನು ಕಾರಣ ಅಂತ ಒಂದು ಕುತೂಹಲ ಉಟ್ಕೊಳ್ಳುತ್ತೆ. ಎಷ್ಟೋ ಸಲ ನಾನು ಒಂದು 10 ವರ್ಷ ಆದಮೇಲೆ ನಾನು ನಿರ್ದೇಶನ ಮಾಡಿದ್ದು. ನಾನು ಶುರು ಮಾಡಿದಾಗಿಂದ ಒಂದು 10 ವರ್ಷ ಇಂಡಸ್ಟ್ರಿಯಲ್ಲಿ ದುಡಿದ ನಂತರ ಹಿರಿಯ ನಿರ್ದೇಶಕರು ಗಿರೀಶ್ ಕಾಸರವಳ್ಳಿ ಸರ್ ಇರ್ಬೋದು, ಗಿರೀಶ್ ಕಾರ್ನಾಡ್ರು ಇರ್ಬೋದು, ರಾಜೇಂದ್ರ ಸಿಂಗ್ ಬಾಬು ಇರ್ಬೋದು, ಇಂಥ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಅವರ ಒಂದು ಡೈರೆಕ್ಷನ್ ಸ್ಟೈಲ್ ಇರ್ಬೋದು, ನಮ್ಮ ಜೊತೆ ಅವರು ನನಗೆ ಸೀನ್ ಹೇಳಿ ನನ್ನ ಕೈಯಲ್ಲಿ ನಟನೆ ಮಾಡಿಸಿದ್ದಿರ್ಬೋದು, ಅದನ್ನೆಲ್ಲ ನೋಡ್ತಾ ನೋಡ್ತಾನೆ ನಾನು ಕಲ್ತಿರೋದು, ಬೇರೆ ನಿರ್ದೇಶಕರನ್ನ ನೋಡ್ತಾ ನೋಡ್ತಾ. ಆವಾಗ ನಮ್ಮಲ್ಲಿರೋದು ಒಂದು ಕಥೆನ ನಾವು ಹೇಳಬೇಕಾದ್ರೆ ಹೇಗೆ. ಆ್ಯಂಡ್ 10 years ಆದಮೇಲೆ I am a person Harish Raj ಆಗಿ ನಾನು ಒಬ್ಬ ನಟನಾಗೆ ನಾನು ಯಾವತ್ತೂ ನನಗೆ ಕೆಲಸ ಇಲ್ಲದೆ ಇದ್ದಾಗ ಅಥವಾ ನಾನು ಫ್ರೀ ಇದ್ದಾಗ ಸುಮ್ಮನೆ ಕೂತ್ಕೊಳ್ಳಲ್ಲ. ಯಾರೋ ನಿರ್ದೇಶಕರು ಇರ್ತಾರೆ, ಸರ್ ನೀವು ಈ ಶಾರ್ಟ್ನ ಏನಕ್ಕೆ ತೊಗೊಂಡ್ರಿ, ಯಾರೋ ಕ್ಯಾಮ್ರಾಮನ್ ಇರ್ತಾರೆ, ಸರ್ ಯಾಕೆ ಈ ಲೆನ್ಸನ್ನು ಬಳಸ್ತಾ ಇದ್ದೀರಾ, ಯಾಕೆ ಕ್ರೇನೇ ಬಳಸ್ತಾ ಇದ್ದೀರಾ, ಯಾಕೆ ಟ್ರ್ಯಾಕ್ ಟ್ರಾಲ್ ಆ್ಯಂಡ್ ಟ್ರ್ಯಾಕ್, ಈ ಥರದಷ್ಟು ಕುತೂಹಲದಿಂದ ಕಲ್ತ್ಕೊಂಡು ಕಲ್ತ್ಕೊಂಡು ಒಬ್ಬ ನಿರ್ದೇಶಕನಾಗಿ ನಾನು ಕಲಾಕಾರ ಮಾಡಿದಾಗ ತುಂಬ ಮೆಚ್ಚುಗೆ ಬಂತು. ಹಾಗಾಗಿ ನಾನು ಇವತ್ತಿಗೂ ಒಂದು ಒಳ್ಳೆ ಕತೆ ಬಂದಾಗ ಇದನ್ನು ನಾನು ನನ್ನ ನಿರ್ದೇಶನದಲ್ಲಿ ಮಾಡಬೇಕು ಅಂತ ನಾನು ಆಸೆ ಪಡೋನು. ಹಾಗಾಗಿ ಆ್ಯಂಡ್ ಯಾವುದೋ ಒಂದು ಒಳ್ಳೆ ಸಬ್ಜೆಕ್ಟ್ ಇದ್ದಾಗ ಒಂದು 3-4 ಜನ ಪ್ರೊಡ್ಯೂಸರ್ಸ್ ಹತ್ರ ಹೋಗ್ತೀವಿ, ಅವ್ರಿಗೆ ಯಾರಿಗೋ ಇಲ್ಲ ಅವ್ರಿಗೆ ಕಾನ್ಫಿಡೆನ್ಸ್ ಬರದೇ ಇದ್ದಾಗ ಇಲ್ಲ ಇದನ್ನು ನಾವೇ ಮಾಡಬೇಕು ಅನ್ನೋ ಒಂದು ಛಲ, ಒಂದು ಹಠ. ಮುಂಚೆಯಿಂದನೂ ಎಲ್ಲ ಇದರಲ್ಲೂ ನಾನು ಒಂಥರ ನುಗ್ಗೋನೆ, ಇದನ್ನು ಯಾಕೆ ಮಾಡೋಕ್ಕಾಗಲ್ಲ, ಮಾಡೋಣ, ಮಾಡೋಕ್ಕಾಗಲ್ವಾ, 10 ವರ್ಷ ಆದಮೇಲೆ ನಾನು ಇದನ್ನು ಪ್ರಯತ್ನ ಮಾಡಿದರೆ ಚೆನ್ನಾಗಿರೋದು ಅಂತ ಅನಿಸ್ಬಾರ್ದು. ನಾನು ಟ್ರೈ ಮಾಡ್ದೆ, ಹಿಟ್ಟೋ ಫ್ಲಾಪೋ ನನ್ನ ಪ್ರಯತ್ನ ಮಾಡೋದು ಇಂಪಾರ್ಟೆಂಟು. ರೇಸಲ್ಲಿ ಗೆಲ್ತೀವೋ ಸೋಲ್ತೀವೋ, ರೇಸಲ್ಲಿ ಓಡೋದು ಇಂಪಾರ್ಟೆಂಟು. ಹಾಗಾಗಿ ಇಲ್ಲ ನಾನು ಇದನ್ನು ಮಾಡ್ತೀನಿ. ಎಷ್ಟೋ ಸಲ ಚಾಲೆಂಜಸ್ ಬರುತ್ತೆ, ನಾಳೆ ಶೂಟಿಂಗ್ ಮಾಡೋಕ್ಕಾಗೋದೇ ಇಲ್ವೇನೋ, ಹಣ ನಮ್ಗೆ ಅಡ್ಜಸ್ಟ್ ಆಗೋದೇ ಇಲ್ವೇನೋ ಅಂತ. ಬಂಡು ಧೈರ್ಯ, ಮಾಡೋಣ, ಶೂಟಿಂಗ್ ಮಾಡೋಣ, ಅದು ಹೆಂಗೋ ದೇವ್ರು ಅಡ್ಜಸ್ಟ್ ಮಾಡ್ತಾನೆ ನೋಡೋಣ ಅಂತ ಒಂದು ಚಾಲೆಂಜಲ್ಲೇ ಮಾಡ್ಕೊಂಡು ಬಂದಿರೋನು. ಹಾಗಾಗಿ I like challenges. ಆ ಚಾಲೆಂಜಿಂದನೇ ನನ್ನ ಜನ ನನ್ನನ್ನು ಬಿಗ್ ಬಾಸಲ್ಲಿ ಮೆಚ್ಕೊಂಡು ಆಲ್ಮೋಸ್ಟ್ ಒಂದು 100 ದಿನಗಳ ಕಾಲ ಅದು ವೋಟ್ ಮಾಡ್ಕೊಂಡು ನನ್ನ ಅಲ್ಲಿ ಉಳಿಸಿದ್ರು. ಸೊ I think ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಆ ಥರದ್ದೆಲ್ಲ ಒಂದು ರಿಯಾಲಿಟಿ ಶೋಗೆ ಹೋಗ್ತೀನಿ ಇನ್ನೊಂದು ಅಂತ. ಹಾಗಾಗಿ ಆ ಚಾಲೆಂಜಸ್ ಪ್ರತಿದಿನ, ಈಗ ನಾಳೆ ಏನೊಂದೇನೋ ಕಲಾವಿದನಾಗಿ ನೆಕ್ಸ್ಟ್ ಏನು ಅಂತ ಗೊತ್ತಿರಲ್ಲ, ಈ ಸಿನಿಮಾ ಆದಮೇಲೆ ಏನು ಅಂತ. ಯಾವುದೋ ಒಂದು ಕೆಲಸಕ್ಕೆ ಸೇರಿಕೊಂಡಾಗ 9 to 5 job ಮಾಡ್ತೀವಿ, ತಿಂಗಳಿಗೆ ಇಷ್ಟು ಸಂಬಳ ಬರುತ್ತೆ, ಒಂದು ಸೆಕ್ಯೂರಿಟಿ ಅಂತ ಏನೋ ಒಂದು ಇರುತ್ತೆ. ಬಟ್ ಕಲಾವಿದನಾಗಿ ಅಥವಾ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಾಗಲಿ ಯಾರಿಗೆ ಒಂದು ಟೆಕ್ನಿಷಿಯನ್ ಆಗಲಿ ನಾಳೆ ಏನು ಅಂತ ಗೊತ್ತಿರಲ್ಲ. ಇವತ್ತು ಈ ಸಿನಿಮಾನ ನಂಬಿ ನಾವು ಫಿಲ್ಮ್ ಮಾಡಿರ್ತೀವಿ, ಅದು ನೆಕ್ಸ್ಟು ಏನು ಅಂತ ನಮ್ಗೆ ಗೊತ್ತಿರಲ್ಲ. ಅದೇ ಲೈಫ್ is challenge. ಆ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬದುಕೋನೇ ನಿಜವಾದ ನಾಯಕ ಆಗ್ತಾನೆ.